ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರೇ ಹಾಗೂ ನನ್ನ ಜೊತೆಗಿರುವಂತಹ ಎಲ್ಲ ನಮ್ಮ ಪಕ್ಷದ ನಾಯಕರುಗಳೇ, ತಾವೆಲ್ಲರೂ ಪತ್ರಿಕೆಗಳಲ್ಲಿ ಬರೀತಾ ಇದ್ರಿ. ಹಲವಾರು ಜನ ನನಗೆ ಪತ್ರಕರ್ತ ಮಿತ್ರರು ಸಲಹೆಗಳನ್ನು ಕೊಡ್ತಾ ಇದ್ರು. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಾವುಗಳು ಪ್ರವಾಸೋದ್ಯಮವನ್ನು ಮಾಡಬೇಕು ಹಾಗೂ ಉದ್ಯೋಗವನ್ನು ತರಬೇಕು. ತಮ್ಮ ಮಾತುಗಳನ್ನ ಮನ್ನಣೆಯನ್ನು ಕೊಟ್ಟು ನಾನು ಹಲವು ಸಲ ವಿಧಾನ ಪರಿಷತ್ತಲ್ಲಿ ಇದ್ರ ಬಗ್ಗೆ ನಾನು ಧ್ವನಿಯನ್ನು ಎತ್ತಿದ್ದೆ. ಉತ್ತರವನ್ನು ಕೊಡಬೇಕಾದ್ರೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ DK Shivakumar ಅವರು ಎರಡೂ ಸದನದಲ್ಲಿ ಒಂದು ಮಾತನ್ನು ಕೊಟ್ಟರು. ದಕ್ಷಿಣ ಕನ್ನಡಕ್ಕೆ, ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರಾವಳಿಗೆ ಪ್ರವಾಸೋದ್ಯಮದ ಬಗ್ಗೆ ನಾನೊಂದು ಬೇರೆ ನೀತಿಯನ್ನು ತರ್ತೇನೆ ಮತ್ತು ನಾವು ಉದ್ಯೋಗ ಸೃಷ್ಟಿಗೆ ಹಲವಾರು ಕಾರ್ಯಕ್ರಮಗಳನ್ನು ತೆಗೆದುಕೊಳ್ತೇವೆ. ಇಲ್ಲೇ ದಕ್ಷಿಣ ಕನ್ನಡದಲ್ಲಿ ಒಂದು ಹೈ ಪವರ್ ಕಮಿಟಿಯ ಮೀಟಿಂಗನ್ನು ನಾನು ಸಹ ಮಾಡ್ತೇನೆ. ನಮ್ಮ ಪ್ರವಾಸೋದ್ಯಮ ಮಂತ್ರಿಗಳಾದ HK Patil ಅವರ ಜೊತೆ ನಾನು ಮಾತಾಡಿದ್ದೀನಿ ಅನ್ನೋ ಮಾತುಗಳನ್ನು ಹೇಳಿರೋದನ್ನು ಪತ್ರಿಕೆಗಳಲ್ಲಿ ತಾವುಗಳು ಗಮನಿಸಿರ್ಬೋದು. ನಮಗೂ ಬಹಳ ಒಂದು ಆಸೆ ಇತ್ತು, ಈ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ಒತ್ತನ್ನು ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ, ಬಹುಶಃ ಇಡೀ ನಮ್ಮ ರಾಜ್ಯದಲ್ಲಿ ಅತ್ಯಂತ ಉದ್ದವಾದಂಥ ಕರಾವಳಿಯ ಒಂದು ತೀರವನ್ನು ಹೊಂದಿದ್ದೀವಿ ನಾವು. ಇವತ್ತು ಗೋವಾ ಅನ್ನೋ ಒಂದು ಪುಟ್ಟ ರಾಜ್ಯ ಇಡೀ ಪ್ರವಾಸೋದ್ಯಮದಿಂದ ಆ ರಾಜ್ಯ ಬದುಕ್ತಾ ಇದೆ. ಯಾಕೆ ನಾವು ಅದನ್ನು ತರಬಾರ್ದು ಅನ್ನೋ ಎಲ್ಲ ಸ್ಥಿತಿಗಳನ್ನು ನಾವು ಮಾಡ್ತಾ ಇದ್ವಿ. ಅದೇ ರೀತಿ ರಾತ್ರಿಯ ವೇಳೆಯ ವ್ಯವಹಾರಗಳನ್ನು ಇತಿಮಿತಿಯಲ್ಲಿ ಇಟ್ಕೊಂಡು ಆ ಗಂಟೆ ಏನು 11 ಗಂಟೆ 9 ಗಂಟೆಗೆ ಕ್ಲೋಸ್ ಆಗ್ತೈತೆ, 11 ಗಂಟೆಗೆ, ಮುಂದಿನ ದಿನಗಳಲ್ಲಿ 1 ಗಂಟೆಗೆ ನಾವು ತಗೊಂಡು ಹೋಗ್ತೀವಿ ಅನ್ನೋ ಮಾತನ್ನು ನನಗೆ ಇಂದಿನ ನಮ್ಮ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅವರು ವಿಧಾನ ಪರಿಷತ್ತಲ್ಲಿ ನನಗೆ ಒಂದು ಮಾತನ್ನು ಸಹ ಕೊಟ್ಟಿದ್ರು. ಇದನ್ನೆಲ್ಲ ಗಮನಿಸಿದುಕೊಂಡು ಇನ್ನು ಸ್ವಲ್ಪ ದಿವಸದಲ್ಲಿ ಒಂದು ನೀತಿ ಬರುತ್ತೆ, ಪ್ರವಾಸೋದ್ಯಮಕ್ಕೆ ಉತ್ತೇಜನವನ್ನು ಕೊಡ್ತೀವಿ ಒಂದು ಆಶಾಭಾವನೆಯನ್ನು ನಾವು ಹೊಂದಿದ್ವಿ. ಶಾಲಾ ಕಾಲೇಜುಗಳಲ್ಲಿ ಬಹುಶಃ ಇಡೀ ದೇಶದಲ್ಲೇ ಒಂದು ಜಿಲ್ಲೆಯಲ್ಲಿ 8 ಮೆಡಿಕಲ್ ಕಾಲೇಜಿನ ಒಂದು ಜಿಲ್ಲೆ ಅಂತ ಹೇಳಿದ್ರೆ ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ. ಸುಮಾರು 25 ಇಂಜಿನಿಯರಿಂಗ್ ಕಾಲೇಜುಗಳಿದೆ. ಸುಮಾರು 1-1.5 ಲಕ್ಷ ವಿದ್ಯಾರ್ಥಿಗಳು ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ಬಂದು ಇಲ್ಲಿ ಓದ್ತಾ ಇರೋದನ್ನು ನಾವು ಕಾಣ್ತಾ ಇರ್ಬೋದು.
ತಮಗೆ ತಿಳಿದಾಗೆ ಒಂದು 3-4 ವರ್ಷದ ಹಿಂದೆ ಒಂದು ಪಬ್ ದಾಳಿ ನಡೆದಿತ್ತು, ನೈತಿಕ ಒಂದು ಮೋರಲ್ ಪೊಲೀಸಿಂಗ್ ನಡೆದಿತ್ತು. ಇದೆಲ್ಲ ನಡೆದು ಒಂದೆಲ್ಲೋ ಒಂದು ಕುಶಲಿತವಾದಂತಹ ವಾತಾವರಣ ಆಗಿತ್ತು. ಅದೆಲ್ಲ ತಿಳಿಯಾಗ್ತಾ ಬರ್ತಿತ್ತು. ಅದೆಲ್ಲ ತಿಳಿಯಾಗಿ ಮತ್ತೆ ಹಿಂದಿನ ವೈಭವದ ಮಂಗಳೂರು ನಗರವನ್ನು ನಾವು ನೋಡಬಹುದು ಅನ್ನೋದು ಆಶಾಭಾವನೆಯನ್ನು ನಾವು ಹೊಂದಿದ್ವಿ. ಇದರ ನಡುವೆ ಏನಾಯ್ತಪ್ಪ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಒಂದೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗಳಾದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದವರು ಅವರ ನಾಯಕರು ಅದನ್ನ ಯಾವ ರೀತಿ ರಾಜಕೀಯ ಒಂದು ದುರುದ್ದೇಶವನ್ನು ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಪರಂಗಿಪೇಟೆಯಲ್ಲಿ ನಡೆದಂಥ ಒಂದು ಘಟನೆಯನ್ನು ನಾನು ನೆನಪು ಮಾಡ್ಕೊಳ್ಬರ್ತೀನಿ. ಒಬ್ಬ ವಿದ್ಯಾರ್ಥಿ ಅವನ ಯಾವುದೋ ಅವನ ವೈಯಕ್ತಿಕ ಇದರಿಂದ ಅವನ ಮನೆ ಬಿಟ್ಟು ಹೋದದನ್ನು ಅದನ್ನು ರಾಜೀಕರಣವನ್ನು ಮಾಡ್ಕೊಳ್ಳಿಕ್ಕೆ ಹೋದರು. ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳು ಅವರ ಮನೆಗೆ ಭೇಟಿಯನ್ನಿಟ್ಟರು. ಏನು ಪತ್ರಕರ್ತರ ಜೊತೆ ಸಂವಾದವನ್ನು ಮಾಡಿ ಪ್ರೆಸ್ ಮಾಧ್ಯಮಗಳಲ್ಲಿ ಹೇಳಿದ್ರು, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಇದನ್ನು ಕೊಡ್ತಾ ಇದ್ದೇವೆ, ಗಂಭೀರವಾದ ಸೂಚನೆಯನ್ನು ಕೊಡ್ತಾ ಇದ್ದೇವೆ, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು. ಅಂತ ಹೇಳಿದ್ರೆ ಎಲ್ಲೋ ಅದನ್ನ ರಾಜಕೀಯ ದುರುದ್ದೇಶಕ್ಕೆ ಬಳವಡಿಸ್ಕೊಳ್ಳಿಕ್ಕೆ ನೋಡಿದ್ರು. ಅದೃಷ್ಟವಶಾತ್ ಆ ಹುಡುಗ ಮನೆಗೆ ಬಂದ್ಮೇಲೆ ಯಾರೆಲ್ಲ ಅವ್ರ ಮನೆಗೆ ಹೋಗಿದ್ರು, ಯಾರೆಲ್ಲ ಪೊಲೀಸಿನವರ ಬಗ್ಗೆ ಸರ್ಕಾರದ ಬಗ್ಗೆ ಅವರು ದೂಷಣೆ ಮಾಡಿದ್ರು, ಒಂದೂ ಮಾತು ಹೇಳಿಲ್ಲ ಅವ್ರದ್ದು. ಅವ್ರದ್ದು ಕ್ಷಮೆ ಕೇಳಬೇಕಾಗಿತ್ತು. ಪೊಲೀಸ್ ಅವರ ಒಂದು ನೈತಿಕ ಬಲವನ್ನು ಕುಗ್ಗಿಸುವಂತ ಕೆಲಸವನ್ನು ಸಹ ಮಾಡಿದ್ರು. ಅಂತಹ ಒಂದು ರಾಜಕೀಯವನ್ನು ಅವ್ರು ಮಾಡ್ತಾ ಇದ್ರು. ಯಾವುದೇ ಕೊಲೆಗಳಾಗ್ಲಿ, ಯಾರದೇ ಕೊಲೆಗಳಾಗ್ಲಿ, ಅದನ್ನ ವೈಯಕ್ತಿಕವಾಗಿ ಪಕ್ಷದಿಂದ ನಾವು ಅದನ್ನ ಖಂಡಿಸ್ತೇವೆ. ಅದು ನಿಷ್ಪಕ್ಷಪಾತವಾದ ತನಿಖೆ ಆಗಲೇಬೇಕು. ಯಾರು ಕೊಲೆಗಾರರಿದ್ದಾರೆ ಅವರು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಅದಕ್ಕಿಂತಲೂ ಮುಖ್ಯವಾಗಿ ಅದರ ಹಿಂದೆ ಯಾರಿರ್ತಾರೆ, ಅದರ ಹಿಂದೆ ಇರುವಂಥವರನ್ನ ಗುರುತಿಸ್ಬೇಕು. ಮತ್ತೆ ಅವರ ಬಗ್ಗೆ ಒಂದು ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನ ನಾವೆಲ್ಲ ಎದ್ದು ಕಾಣ್ತಾ ಇದ್ವಿ. ಈಗ ಯಾವುದೇ ಒಂದು ಕೊಲೆ ಆದ ಕೂಡಲೇ, ಅದು ವೈಯಕ್ತಿಕ ದ್ವೇಷದಿಂದ ಆಗಿದ್ದೀವೋ, ಯಾವುದೇ ಒಂದು ಕೊಲೆ ಆದ ಕೂಡಲೇ ರಾಜಕೀಯ ಅದನ್ನು ಕೂಡಲೇ ಕೋಮು ಪ್ರಚೋದನೆಗೆ ಮಾಡೋದನ್ನ ನಾವು ಖಂಡಿಸ್ತಾ ಇದ್ದೀವಿ. ಕೊಲೆ ಮಾಡದಿರುವುದು ಆದವರು ಏನೇ ಆಗಲಿ ನಿಷ್ಪಕ್ಷ ತನಿಖೆ ಆಗಬೇಕು, ಅದ್ರ ಜೊತೆ ಆಗೋದನ್ನ ನಾವು ಖಂಡಿತವಾಗಿ ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅದು ನಿಷ್ಪಕ್ಷಪಾತವಾಗಿ ಅದಕ್ಕೆ ತನಿಖೆ ಆಗಬೇಕು. ಆ ತನಿಖೆಗೆ ಸಂಪೂರ್ಣವಾದ ಬೆಂಬಲವನ್ನ ನಮ್ಮ ಸರ್ಕಾರವನ್ನು ಕೊಡ್ತೇವೆ. ಅದನ್ನ ನಾನು ಒತ್ತಾಯಿಸ್ತಾ ಇದ್ದೇನೆ, ಪೊಲೀಸ್ ಅಧಿಕಾರಿಗಳಿಗೂ ಒತ್ತಾಯಿಸ್ತೇನೆ, ಯಾವ ಒತ್ತಡಕ್ಕೂ ನೀವು ಮಣಿಬಾರದು ಅಂತ ಹೇಳ್ಬಿಟ್ಟು. ಆದರೆ ತಮಗೆ ಒಂದು ನೆನಪನ್ನ ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸುಮಾರು ಒಂದೆರಡು ವರ್ಷದ ಹಿಂದೆ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದರು ಇಂದಿನ ಮಾಜಿ ಸಂಸದರು, ಅಂದು ಅಧ್ಯಕ್ಷರಾದಂಥ ಅಧ್ಯಕ್ಷರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅವರು ಒಂದು ಸಂದರ್ಭದಲ್ಲಿ ಮಾತಾಡ್ತಾ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಯಾವ ಮಾತುಗಳನ್ನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ನಮ್ಮ ರಾಜ್ಯದಲ್ಲಿ, ಅದು ದಕ್ಷಿಣ ಕನ್ನಡದಲ್ಲಿ ನಾವು ಹಿಂದೂ ಮತ್ತೆ ಮುಸ್ಲಿಮರು ಒಟ್ಟಿಗೆ ನಾವಿದ್ವಿ, ಅನ್ಯೋನ್ಯತೆಯಿಂದ ಇದ್ವಿ. ಅವರು ಕೋಟ್ ಮಾಡ್ತಾ ಮೂರು ಜಾಗಗಳ ಹೆಸರುಗಳನ್ನು ಹೇಳ್ತಾರೆ. ಒಂದನೇದು ಮಂಜೇಶ್ವರದ ಉದ್ಯಾವರದಲ್ಲಿ ನಾವಲ್ಲಿ ಮುಸಲ್ಮಾನನ ಬಾಂಧ ಮಸೀದಿಗೆ ನಾವು ಅದನ್ನ ಪ್ರಥಮ ಮರ್ಯಾದೆಯನ್ನ ಕೊಡ್ತಾ ಇದ್ದೀವಿ. ಎರಡನೇದು ಬೈಲು ಬಂಡಿ ಅಂತೇಳಿ ಜಾಗದಲ್ಲಿ ಅಲ್ಲಿ ಮಸೀದಿಗೆ ನಾವು ಇದು ಕೊಡ್ತೇವೆ. ಮೂರನೇದು ಅಮ್ಟಾಡಿಯಲ್ಲಿರುವಂತಹ ಒಂದು ಕ್ರಿಶ್ಚಿಯನ್ ಚರ್ಚ್ಗೆ ನಾವು ಅಲ್ಲಿಯ ಒಂದು ಸೌಜನ್ಯತೆ ನಾವು ಕೊಡ್ತೇವೆ ಅನ್ನೋ ಮಾತನ್ನ ಅವ್ರು ಹೇಳಿರ್ತಾರೆ. ಅಂತ ಹೇಳಿದ್ರೆ ಮುಸಲ್ಮಾನರು ಆಗ್ಲಿ ಕ್ರಿಶ್ಚಿಯನ್ರಾಗ್ಲಿ ನಮ್ಮಲ್ಲಿ ಯಾವ ಭೇದವೂ ಭಾವ ಇರಲಿಲ್ಲ, ನಾವು ಒಟ್ಟೊಟ್ಟಿಗೆನೆ ನಾವು ಬದುಕ್ತಾ ಇದ್ದೀವಿ ಅನ್ನೋ ಮಾತನ್ನು ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಅವರು ಉಲ್ಲೇಖವನ್ನು ಮಾಡ್ತಾ ಇನ್ನೂ.